ಅಗಣಿತ ರೂಪಳೆ ನಗುಮೊಗದವಳೆ, ಹೊಳೆವ ಹಂಸ ವಾಹನವೇರಿದವಳೆ, ವಜ್ರದ ಹಸೆ ಕುಸುರಿನ ಹೊಸ ಚಾಪೆಗಳೆಲ್ಲ ಐವಾರು ಕನ್ಯೆಯರು ಕೈಯಲ್ಲಿ ಪಿಡಿದು, ನಿದ್ರಾದೇವಿ ನಿನ್ನ ಕಂಗಳಲ್ಲಿ ಬರಲೆಂದು ಹಾಡುವೆ ಜೋಗುಳವ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಈ ಸೋಬಾನೆಯ ವಿಶೇಷತೆಯ ಮತ್ತೊಂದು ಎಪಿಸೋಡ್. ನಮ್ಮ ಜನಪದೀಯ ಸಂಸ್ಕೃತಿಯಲ್ಲಿ ಈ ಶೋಭಾನೆಗೆ ಮಹತ್ವದ ಸ್ಥಾನ ಇದೆ. ಮದುವೆಗಳ ಸಂದರ್ಭಗಳಿರ್ಬೋದು, ಅಥವಾ ಇತರ ಶುಭ ಕಾರ್ಯಗಳ ಸಂದರ್ಭದಲ್ಲಿರ್ಬೋದು, ಅಥವಾ ಕೃಷಿ ಕಾರ್ಯಗಳ ಅಥವಾ ಮನೆ ಕೆಲಸದ ಸಂದರ್ಭಗಳಲ್ಲಿ ಹಾಡುವಂಥ ಸೋಬಾನೆಗಳು ಕೂಡ ಇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ವಿಸ್ಮೃತಿಯ ಗರ್ಭವನ್ನು ಸೇರ್ತಾ ಇದೆ. ಅಂದರೆ ತೆರೆಯ ಮರೆಗೆ ಸರಿತಾ ಇರುವಂತಹ ಸನ್ನಿವೇಶದಲ್ಲಿ ಮತ್ತೆ ಅದನ್ನು ನೆನಪು ಮಾಡಿಕೊಳ್ಳುವಂತಹ, ಉಳಿಸಿ ಬೆಳೆಸುವಂತಹ ಒಂದು ವಿಶೇಷ ಕಾರ್ಯಕ್ರಮ ಅದು ಸೋಬಾನೆ ಸೊಗಡು. ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಆ ವೀಕ್ಷಕರೇ, ನಾನು ಈ ಕ್ಷಣ ಇರುವಂಥದ್ದು ಮಂಡೇಕೋಲು ಗ್ರಾಮದ ನೀರ್ಪಾಡಿಯಲ್ಲಿ. ಅಕ್ಷಿತಾ ನೀರ್ಪಾಡಿಯವರು ಇಲ್ಲಿ ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ಅವರ ಮನೆಯಲ್ಲಿದ್ದೇವೆ. ಅವರು ನಮ್ಮ ವೀಕ್ಷಕರಿಗೆ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ವೀಕ್ಷಕರೇ, ಅಕ್ಷಿತಾ ನೀರ್ಪಾಡಿ ನಮ್ಮ ಜೊತೆಗಿದ್ದಾರೆ. ನಮಸ್ತೆ ಅಕ್ಷಿತಾ. ತಾವು ಗಮನಿಸಿರ್ಬೋದು, ಇತರ ಎಪಿಸೋಡ್ಗಳಲ್ಲಿ ಸಾಕಷ್ಟು ಹಿರಿಯರು, ಮದುವೆಯಾಗಿರುವಂಥ ಮಹಿಳೆಯರು ಅನೇಕ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಆದರೆ ಈ ಕೆಲವು ಎಪಿಸೋಡ್ಗಳಲ್ಲಿ ಈ ಬಾರಿ ನನ್ನೊಂದಿಗೆ ಇರುವವರು ಯುವತಿ. ಅವರು ಕೂಡ ಆಸಕ್ತಿಯಿಂದ ಈ ಸೋಬಾನೆ ಹಾಡುಗಳನ್ನು ಕಲಿತು ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ಒಂದು ಪರಂಪರೆಯನ್ನು ಬೆಳೆಸಬೇಕು ಎನ್ನುವಂಥ ಆಸಕ್ತಿಯನ್ನು ಹೊಂದಿದ್ದಾರೆ ಮತ್ತು ಬಹುಮುಖ ಪ್ರತಿಭೆಯ ಓರ್ವ ಸಾಧಕಿ ಕೂಡ. ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ರಂಗಮಯೂರಿಯ ಚಟುವಟಿಕೆಗಳಲ್ಲಿ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡ ಅಕ್ಷಿತಾ ನಮ್ಮೊಂದಿಗಿದ್ದಾರೆ. ಅಕ್ಷಿತಾ, ಈ ಸೋಬಾನೆ ಹಾಡುಗಳಿಗೆ ಪ್ರವೇಶ ಮಾಡುವ ಮುಂಚೆ ತಮ್ಮ ಒಂದು ವೈಯಕ್ತಿಕವನ್ನು ಪರಿಚಯ ಮಾಡಿಬಿಡಿ.
ನಮ್ಮ ತಂದೆ ಯೋಗೇಶ್ ನೀರ್ಪಾಡಿ ಹಾಗೂ ತಾಯಿ ಭಾರತಿ. ನಾನು KVG medical ಕಾಲೇಜಲ್ಲಿ ಅಲೈಡ್ ಹೆಲ್ತ್ ಸೈನ್ಸ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇನೆ. ಹಾಗೆ ಅಣ್ಣ ಮಂಗಳೂರಲ್ಲಿ ಇದ್ದಾನೆ, BCom ಆಗಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಕೋರ್ಸ್ ಮಾಡ್ತಾ ಇದ್ದಾನೆ.
ನಾನೀಗ ಉಲ್ಲೇಖಿಸ್ತಾ ಇದ್ದೆ, ಬಹುಶಃ ಇದುವರೆಗಿನ ಎಪಿಸೋಡ್ಗಳಲ್ಲಿ ಸ್ವಲ್ಪ ಹಿರಿಯರು ಮತ್ತು ಮದುವೆಯಾಗಿರುವಂಥವರು ಈ ಸೋಬಾನೆ ಹಾಡುಗಳನ್ನು ಹಾಡಿದ್ದಾರೆ. ನೀವು ಕಡಿಮೆ ವಯಸ್ಸಿನ ಅವರು ಯುವತಿ ಇದನ್ನು ಹಾಡ್ತಾ ಇದ್ದೀರಿ. ಈಗ ಈ ಆಸಕ್ತಿ ಹೇಗೆ ಬಂತು ನಿಮ್ಮಲ್ಲಿ?
ಆ್ಯಕ್ಚುಲಿ ಅಮ್ಮನಿಂದ ಮೊದಲು ಅಂದರೆ ಒತ್ತಾಯದ ಮೇಲೆಗೆ ಕಲಿತೆ.
ಹ್ಮ್ ಹ್ಮ್
ನಮ್ಮ ಫ್ಯಾಮಿಲಿಯಲ್ಲಿ ರಿಲೇಟಿವ್ಸ್ ಕೂಡ ಎಲ್ಲ ಕಸಿನ್ಸ್ ಎಲ್ಲ ಸುಮಾರು ಒಂದೇ ಏಜ್ನವರು ಸುಮಾರು ಇದ್ರು, ಒಟ್ಟೊಟ್ಟಿಗೆ ಮದುವೆ ಮೇಲೆ ಮೇಲೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ನೆಂಟರು ಕೂಡ ಎಲ್ಲ ಕಲಿ, ನೀನು ಸಂಗೀತ ಹಾಡ್ತೀಯಲ್ಲ, ಆಗ್ತದೆ ನಿನ್ನ ಕೈಲಿ ಅಂತೆಲ್ಲ ಹೇಳಿದ್ರು ಸುಮಾರು ಜನ.
ಹ್ಮ್ ಹ್ಮ್
ಹಾಗೆ ಮೇಯ್ನಾಗಿ ಅಮ್ಮನ ಒತ್ತಾಯಕ್ಕೆ ಕಲ್ತವಳು.
ಹ್ಮ್
ಎರಡು ಮದುವೆಯಲ್ಲಿ ಹಾಡಿದ ಮೇಲೆ ನನಗೆ ಇಂಟ್ರೆಸ್ಟ್ ಬಂತು, ಮತ್ತೆ ಕಲಿಯುವ ಅಂತ ಆಯ್ತು.
ಹ್ಮ್ ಓಕೆ, ಇದೇ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಇದ್ದೀರಿ.
ಹೌದು.
ಓಕೆ, ಯಾವುದು ಮೊದಲ ಹಾಡು?
ಮೊದಲಿಗೆ ವಧುವಿಗೆ ಆರತಿ ಹಾಡ್ತೇನೆ. ಅಗಣಿತ ರೂಪಳೆ ನಗುಮೊಗದವಳೆ, ಹೊಳೆವ ಹಂಸ ವಾಹನವೇರಿದವಳೆ, ಸುರಮುನಿಗಳೆಲ್ಲ ಕರಗಳ ಮುಗಿಯುತ ಪರಮ ಪಾವನೆ ನಿಧನೆ ಮೊಗದಾಂಬೆಗೆ ಪದ್ಮದಾರತಿಯ ಬೆಳಗಿರೆ. ಚಂದಿರಗಾವಿಯ ಸೀರೆ ನೆರಿ ಹೊಳೆಯುತ ಇಂದ್ರ ಮಾಣಿಕ್ಯದ ಆಭರಣ ಹೊಳೆಯುತ ನಿನಗಾರು ಸರಿಯೇ ನಿಧನೆ ಮೊಗದಾಂಬೆಗೆ ಕುಂದಣದಾರತಿಯ ಬೆಳಗಿರೆ. ಸುಲಲಿತ ವಾದ್ಯಗಳು ಸಂಗೀತ ಸೇವೆಗಳು ಹಲವು ಬಗೆಯ ತೋರಣ ಮಂಟಪದಿ ಬಲುವಿದದೋಳು ಎಡಬಲದಿ ಚಾಮರ ಬೀಸುವರು ನಿನಗಾರು ಸರಿಯೇ ನಿದಾನೆ ಮೊಗದಾಂಬೆಗೆ ಜಲಜದಾರತಿಯ ಬೆಳಗಿರೆ ಶೋಭನೆ.
ಅಕ್ಷಿತಾ, ಸಾಧಾರಣವಾಗಿ ಇವತ್ತಿನ ಯುವ ಮನಸ್ಸುಗಳು ಇಂಥ ಒಂದು ಸಂಪ್ರದಾಯಗಳಿಗೆ ಬೆನ್ನು ತೋರಿಸುವುದೇ ಜಾಸ್ತಿ. ಅಕ್ಷಿತಾಳಿಗೆ ಯಾಕೆ ಇದನ್ನು ಕಲಿಬೇಕು ಅಂತ ಒಂದು ಆಸಕ್ತಿ ಬಂತು? ಅದೇ ಅಮ್ಮ ಹೇಳಿದ ಅಮ್ಮನ ಒತ್ತಾಯವೇ?
ಅದೇ ಅಮ್ಮನ ಒತ್ತಾಯಕ್ಕೆ ಮೇಯ್ನ್ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹ್ಮ್ ಹ್ಮ್
ಆಮೇಲೆ ಆಯ್ತು, ಅಂದರೆ ಬೇಸಿಕಲಿ ನನಗೆ ಕಲೆ ಅಂದರೆ ಜಾಸ್ತಿ ಇಂಟ್ರೆಸ್ಟ್.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ಟ್ರೆಂಡ್ ಟ್ರೆಂಡ್ ಅಂತ ಹೋಗ್ತಾ ಇರುವಾಗ ನಮ್ಮ ಹಿಂದಿನವರು ನಮಗೆ ಅಂತ ಉಳಿಸಿಕೊಟ್ಟ ಪದ್ಧತಿ ಅದನ್ನು ಮುಂದುವರಿಸಬೇಕು, ಉಳಿಸ್ಬೇಕು ಅಂತ ಒಂದು ಥಾಟಿಂದ
ಹ್ಮ್ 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 ಓಕೆ, ನಿಮ್ಮಂಥ ಸಮಾನ ಮನಸ್ಕರಾಗಿರುವಂದಷ್ಟು ಮಂದಿ ಇದ್ದಾರಾ ಇದನ್ನು ಬೆಳೆಸಲಿಕ್ಕೆ, ಅಥವಾ ಇದರಲ್ಲಿ ನೀವು ಏಕಾಂಗಿಯಾಗಿದ್ದೀರಾ?
ಸದ್ಯಕ್ಕೆ ಏಕಾಂಗಿಯಾಗಿದ್ದೇನೆ ಅಂತ ಅಂದ್ಕೊಳ್ತೇನೆ.
ಹ್ಮ್ ಹ್ಮ್ ಆದರೆ ಪಸರಿಸಬೇಕು ಅಂತ ಆಸಕ್ತಿ ಇದೆ, ಖಂಡಿತವಾಗಿ ಆ ಕೆಲಸ ಮಾಡಬೇಕು.
ಆಸಕ್ತಿ ಇದೆ.
ನಮ್ಮ ಕಾರ್ಯಕ್ರಮದ ಉದ್ದೇಶ ಕೂಡ ಅದೇ. ಮುಂದಿನ ಹಾಡು.
ಮುಂದೆ ಹಸೆ ಚಾಪೆ ಹಾಕುವಾಗ ಹಾಡುವ ಹಾಡು
ಸರಿ, ಇದು ಯಾಕೆ ಹಸೆ ಚಾಪೆ, ಅದರ ಮಹತ್ವ ಏನೋ ಗೊತ್ತಾ?
ಅದು.
ಅಮ್ಮ ಹೇಳಿಕೊಟ್ಟಿದ್ದಾರಾ?
ಹೌದು, ಮದರಂಗಿ ಶಾಸ್ತ್ರ ಆದ ಮೇಲೆ ವಧು ವರರನ್ನು ಮನೆಯೊಳಗೆ ಹಸೆ ಬರದ ಜಾಗದಲ್ಲಿ ಕೂರಿಸಿ ಹಾಲು ತುಪ್ಪ ಕೊಡಿಸುವ ಕ್ರಮ ಉಂಟು. ಅದಕ್ಕಿಂತ ಮೊದಲು ಹಸೆ ಹಾಕುವ ಟೈಮಲ್ಲಿ ಹಾಡುವ ಶೋಭಾನೆ. ಮುತ್ತಿನ ಹಸೆ ಕುಸರಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ಮುತ್ತಿನ ಹಸೆ ಕುಸರಿನ ಹೊಸ ಚಾಪೆ ಹಾಸುವೆವು. ವಜ್ರದ ಹಸೆ ಕುಸುರಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ವಜ್ರದ ಹಸೆ ಕುಸುರಿನ ಹೊಸ ಚಾಪೆ ಹಾಸುವೆವು. ಹವಳದ ಹಸೆ ಕುಸುರಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ಹವಳದ ಹಸೆ ಕುಸುರಿನ ಹೊಸ ಚಾಪೆ ಹಾಸುವೆವು. ಚಿನ್ನದ ಹಸೆ ಕುಸುರಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ಚಿನ್ನದ ಹಸೆ ಕುಸುರಿನ ಹೊಸ ಚಾಪೆ ಹಾಸುವೆವು. ಬೆಳ್ಳಿಯ ಹಸೆ ಕುಸುರಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ಬೆಳ್ಳಿಯ ಹಸೆ ಕುಸುರಿನ ಹೊಸ ಚಾಪೆ ಹಾಸುವೆವು.
ಅಕ್ಷಿತಾ, ಮದುವೆ ಸಮಾರಂಭಗಳಲ್ಲಿ ಕೂಡ ಸೋಬಾನೆಗಳನ್ನು ಹಾಡ್ತಾ ಇದ್ದೀರಾ, ಹಾಡಿದ್ದೀರಾ?
ಒಂದು 4-5 ಮದುವೆಗಳಲ್ಲಿ ಹಾಡಿದ್ದೇನೆ.
ಬಹುಶಃ ಇದನ್ನು ಕೇಳಿದಂತಹ, ಯಾಕಂದರೆ ಚಿಕ್ಕ ಪ್ರಾಯದ ಒಬ್ಬ ಹುಡುಗಿಯೊಬ್ಬಳು ಸೋಬಾನೆಯನ್ನು ಹಾಡ್ತಾರೆ ಅಂತ ಹೇಳುವಾಗ ಜನ ಹೇಗೆ ಪ್ರತಿಕ್ರಿಯೆಗಳು ಹೇಗಿತ್ತು?
ತುಂಬ ಜನ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿತ್ತು.
ಹ್ಮ್ ಹ್ಮ್
ಕೆಲವೊಬ್ರು ಇದ್ದಾರೆ, ಈಗಿನ ನಿಮ್ಮ ಈ ಜನ್ರೇಷನ್ಗೆ ಸೂಟ್ ಆಗುದಿಲ್ಲ ಅದು, ಅಜ್ಜಿಗಳು ಹಾಡುವಂಥದ್ದು.
ಹ್ಮ್ ಹ್ಮ್ ಅವರೇ ಹಾಡಬೇಕು ಅಂತ ಹೇಳುವವರು ಇರ್ಬೋದು.
ಹೌದು, ಹಾಗೆ. ಬಟ್ ಇಲ್ಲಿ ಒಳ್ಳೆ ಕಮೆಂಟ್ಸ್ ಕೊಟ್ಟವರು ಇದ್ದಾರೆ.
ಸರಿ, ಸಂಪ್ರದಾಯಗಳು ಮುಂದುವರೆದುಕೊಂಡು ಹೋಗಲೇಬೇಕು. ಯುವಕರು ಯುವತಿಯರು ಈ ಸಂಪ್ರದಾಯವನ್ನು ಪರಿಪಾಲಿಸಲಿಕ್ಕೆ ಮುಂದೆ ಬರಲೇಬೇಕಲ್ವಾ?
ಹೌದು.
ಮದುವೆಗಳಿಗೆ ಅಂತಲ್ಲ, ಈ ಇನ್ನಿತರ ಹಲವು ಹಾಡುಗಳು, ಜೋಗುಳ ಹಾಡುಗಳಿರ್ಬೋದು, ಇನ್ನಿತರ ಹಾಡುಗಳು ಕೂಡ ಇವತ್ತು ತೆರೆಯ ಮಾರಿಗೆ ಹೋಗುವಂಥ ಸನ್ನಿವೇಶ ಇದೆ. ಜೋಗುಳ ಹಾಡನ್ನು ಕೂಡ ತಾವು ಹಾಡ್ತೀರಾ ಅಂತಲ್ವಾ? ಒಂದು ಹಾಡಿ.
ಜೋ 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 ಮಲಗೆನ್ನ ಕಂದ ಲಾಲಿ ಲಾಲಿ ಹಾಡುವೆ. ಜೋ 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 ಮಲಗೆನ್ನ ಕಂದ ಲಾಲಿ ಲಾಲಿ ಹಾಡುವೆ. ಮುತ್ತಿನ ಹಾರವ ನಿನಗೀವೆ, ಬೆಳ್ಳಿ ಚುಕ್ಕೆಯ ತೋರಿಸುವೆ, ಮುತ್ತಿನ ಹಾರವ ನಿನಗೀವೆ, ಬೆಳ್ಳಿ ಚುಕ್ಕೆಯ ತೋರಿಸುವೆ. ಜೋ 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 ಮಲಗೆನ್ನ ಕಂದ, ಲಾಲಿ ಲಾಲಿ ಹಾಡುವೆ. ಹೊನ್ನಿನ ಗೆಜ್ಜೆಯ ನಿನಗೀವೆ, ಬಣ್ಣದ ಚೆಂಡನು ನಾ ಕೊಡುವೆ. ಹೊನ್ನಿನ ಗೆಜ್ಜೆಯ ನಿನಗೀವೆ, ಬಣ್ಣದ ಚೆಂಡನು ನಾ ಕೊಡುವೆ. ತೊಟ್ಟಿಲೊಳಿಟ್ಟು ತೂಗುವೆ, ಲಾಲಿ ಲಾಲಿ ಹಾಡುವೆ. ತೊಟ್ಟಿಲೊಳಿಟ್ಟು ತೂಗುವೆ, ಲಾಲಿ ಲಾಲಿ ಹಾಡುವೆ. ಜೋ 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 ಮಲಗೆನ್ನ ಕಂದ, ಲಾಲಿ ಲಾಲಿ ಹಾಡುವೆ. ನಿದ್ರಾದೇವಿ ನಿನ್ನ ಕಂಗಳಲ್ಲಿ ಬರಲೆಂದು ಹಾಡುವೆ ಜೋಗುಳವ. ನಿದ್ರಾದೇವಿ ನಿನ್ನ ಕಂಗಳಲ್ಲಿ ಬರಲೆಂದು ಹಾಡುವೆ ಜೋಗುಳವ. ಮಲಗು ಮಲಗೆನ್ನ ಕಣ್ಮಣಿಯೇ, ಲಾಲಿ ಲಾಲಿ ಹಾಡುವೆ. ಮಲಗು ಮಲಗೆನ್ನ ಕಣ್ಮಣಿಯೇ, ಲಾಲಿ ಲಾಲಿ ಹಾಡುವೆ. ಜೋ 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 ಮಲಗೆನ್ನ ಕಂದ, ಲಾಲಿ ಲಾಲಿ ಹಾಡುವೆ. ತೊಟ್ಟಿಲೊಳಿಟ್ಟು ತೂಗುವೆ, ಲಾಲಿ ಲಾಲಿ ಹಾಡುವೆ. ಗುಬ್ಬಚ್ಚಿ ಕತೆಯ ಹೇಳುವೆ, ಲಾಲಿ ಲಾಲಿ ಹಾಡುವೆ. ಮಲಗು ಮಲಗೆನ್ನ ಕಣ್ಮಣಿಯೇ, ಲಾಲಿ ಲಾಲಿ ಹಾಡುವೆ.
ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ ಸೋಬಾನೆ ಸಂಸ್ಕೃತಿ ನಮ್ಮ ಜನಪದ ಸಂಸ್ಕೃತಿಯ ಒಂದು ಶ್ರೀಮಂತವಾದಂತಹ ಒಂದು ಭಾಗ. ಅನೇಕ ಕಲೆಗಳ ಹಾಗೆ ಇದನ್ನು ಉಳಿಸಿ ಬೆಳೆಸುವುದು ಖಂಡಿತವಾಗಿಯೂ ಅದು ಅನಿವಾರ್ಯತೆ ಇದೆ. ಅಂತಹ ಕಾರ್ಯವನ್ನು ಅಕ್ಷಿತಾನಂತ್ ಅವರು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಒಳ್ಳೆಯ ಶ್ಲಾಘನೀಯ ಕಾರ್ಯ. ಮುಂದೆ ಯಾವುದು ಹಾಡ್ತೀರಿ?
ವರನಿಗೆ ಆರತಿ.
ವರನಿಗೆ ಹಾರತಿ ಅಕ್ಷಿತಾ ಅವರ ಸ್ವರದಲ್ಲಿ ಕೇಳೋಣ.
ನಂದ ಗೋಕುಲದೊಳಗೆ ಆಡುತ್ತಿರುವ ನಂದ ಗೋಪಿಯ ಕಂದ, ಅಂದು ಮಧುರೆಯಲಿ ಮಾವ ಕಂಸನ ಕೊಂದ, ಮಂದರೋದಾರ ಗೋವಿಂದ ಗೋಪಾಲಗೆ ಕುಂದಣದಾರತಿಯ ಬೆಳಗಿರೆ. ಬೆಣ್ಣೆ ಮಾರಲು ಹೋದ ಗೊಲ್ಲರ ಹೆಣ್ಣಿಗೆ ಮರುಳಾದ, ಚಿನ್ಮಯ ಮನೆ ಮನೆ ಹಾಲು ಮೊಸರ ಕದ್ದು, ಕಣ್ಣ ಸನ್ನೆಯ ಮಾಡಿ ಕರೆವ ಶ್ರೀಕೃಷ್ಣಯ್ಯಗೆ ಹೊನ್ನಿನಾರತಿಯ ಬೆಳಗಿರೆ. ಜಲಜಾಕ್ಷಿಯರೆಲ್ಲರೂ ಜಲಕ್ರೀಡೆಯಾಡುವ ಸಮಯದೊಳು ಉಡುವ ಸೀರೆಯ ಕದ್ದು ಕಡಹದ ಮರವೇರಿ ಹುಡುಕು ಮಾಡುವ ನಮ್ಮ ಒಡೆಯ ಶ್ರೀಕೃಷ್ಣಯ್ಯಗೆ ಜಲಜದಾರತಿಯ ಬೆಳಗಿರೆ ಶೋಭನೆ.
ಅಕ್ಷಿತಾ, ತುಂಬ ಉತ್ತಮವಾಗಿ ಈ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದೀರಿ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಮದುವೆಗಳಲ್ಲೂ ಕೂಡ ಈ ಒಂದು ಹಾಡುಗಳು ಕಡಿಮೆ ಆಗ್ತಾ ಬರ್ತದೆ, DJ ಅಬ್ಬರಗಳು ಇರ್ಬೋದು.
ಹೌದು ಹೌದು
ಆದರೆ ಅಕ್ಷಿತಾ ಮದುವೆಯಲ್ಲಿ ಸೋಬಾನೆ ಇರಬೇಕಲ್ವಾ?
ಹೌದು.
ಅಮ್ಮನಿಗೆ ಒತ್ತಾಯ ಮಾಡ್ತೀರಲ್ವಾ? ಓಕೆ, ಕೊನೆಯದಾಗಿ ಬಹುಶಃ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಏನು ಅನಿಸಿಕೆ ತಮ್ಮದು?
ಮೊದಲನೇದಾಗಿ ನನಗೆ ಅವಕಾಶ ಕೊಟ್ಟದಕ್ಕೆ ತುಂಬ thanks. ಹಾಗೆ ಇಂಥ ಒಂದು ಅಳಿವಿನಂಚಿನಲ್ಲಿರುವ ಕಲೆಯನ್ನು ಅದನ್ನು ಜನರು ಎಚ್ಚೆತ್ತುಕೊಂಡು ತಿಳಿಯುವ ಹಾಗೆ ಮಾಡುವ ನಿಮ್ಮ ಈ ಮಹತ್ತರವಾದ ಹೆಜ್ಜೆ ಶ್ಲಾಘನೀಯ.
ಹ್ಞೂ ಹ್ಞೂ ಓಕೆ ಹ್ಞೂ Okay, thank you.
ಹಾಗೆ ಇನ್ನೂ ಹಲವು ಅಳಿವಿನಂಚಿನಲ್ಲಿರುವ ಕಲೆ ಪದ್ಧತಿಗಳನ್ನು ನಿಮ್ಮ ಮಾಧ್ಯಮದ ಮೂಲಕ ಜನಗಳಿಗೆ ಮುಟ್ಟುವ ಹಾಗೆ ಆಗಲಿ ಇನ್ನೂ ಸಹ ಅಂತ ಆಶಿಸ್ತೇನೆ.
ಹ್ಞೂ ಹ್ಞೂ ಖಂಡಿತ ಅಕ್ಷಿತಾ, ಅವರು ಹೇಳಿದ ಹಾಗೆ ಅನೇಕ ಜನಪದ ಸಂಪ್ರದಾಯಗಳು, ಆಚರಣೆಗಳು, ಪದ್ಧತಿಗಳು ನಮ್ಮ ಉಲ್ಲೇಖಿಸ್ತಾ ಇದ್ದ ಹಿಂದಿನ ಎಪಿಸೋಡ್ಗಳಲ್ಲಿ ನಮ್ಮ ಬೇಸಾಯ ಸಂಸ್ಕೃತಿ ಹೋದ ನಂತರ ಬಹುಶಃ ಅನೇಕ ಕಲೆಗಳು, ಜಾನಪದ ನೃತ್ಯಗಳು ದೂರ ಆಯಿತು. ಆದರೆ ಮತ್ತೆ ನಾವು ಬೇಸಾಯ ಸಂಸ್ಕೃತಿಯ ಮರಳಲಿಕ್ಕೆ ಅದು ಅಸಾಧ್ಯ. ಆದರೆ ಅದು ಕೊಟ್ಟಿರುವಂಥ ಕಲೆಗಳೇನಿದೆ ಆ ಕಲೆಗಳನ್ನು ಮತ್ತೆ ನೆನಪಿಸುವ ಕಾರ್ಯ ಆಗಬೇಕು. ಅದರ ಒಂದು ಪ್ರಯತ್ನವಾಗಿ ಈ ಸೋಬಾನೆ ಕಲೆ ನಮ್ಮೇನು ವಿಶೇಷವಾಗಿ ಆಚರಣೆಗಳಲ್ಲಿ, ವೈಯಕ್ತಿಕ ಹರ್ಷದ ಅಥವಾ ಇನ್ನಿತರ ಕುಟುಂಬದ ಸಾಮಾಜಿಕ ಪದ್ಧತಿಗಳ ಸಂದರ್ಭಗಳಲ್ಲಿ, ಕೃಷಿ ಪದ್ಧತಿಗಳ ಸಂದರ್ಭಗಳಲ್ಲಿ ಏನು ಆಚರಣೆಯನ್ನು ಮಾಡ್ತೇವೆ, ಹಾಡನ್ನು ಹೇಳ್ತೇವೆ, ಜನ ಖುಷಿ ಪಡ್ತಾಯಿದ್ರು. ಆ ಖುಷಿ ಮತ್ತೆ ಬರಬೇಕು ಎನ್ನುವುದು ನಮ್ಮ ಆಶಯ ಕೂಡ. ತುಂಬ ಧನ್ಯವಾದಗಳು. ಇಷ್ಟೊತ್ತು ಈ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದೀರಿ. ಖಂಡಿತವಾಗಿಯೂ ನಿಮ್ಮ ತಲೆಮಾರು ಇದನ್ನು ಮುಂದೆ ದಾಟಿಸಿ ಈ ಒಂದು ಸೋಬಾನೆ ಕಲೆಯನ್ನು ಉಳಿಸುವ ಕಾರ್ಯ ನಿಮ್ಮಿಂದಲೂ ಕೂಡ ಆಗಲಿ ಎನ್ನುವ ಆಶಯ. ತುಂಬ ಧನ್ಯವಾದಗಳು.
ವೀಕ್ಷಕರೇ, ಇದು ಅಕ್ಷಿತಾ ನೀರ್ಪಾಡಿಯವರು ಪ್ರಸ್ತುತಪಡಿಸಿದಂತಹ ಸೋಬಾನೆ ಹಾಡುಗಳು. ಅವರಂತಹ ಯುವ ಮನಸ್ಸುಗಳ ಯುವ ತಲೆಮಾರು ಈ ಹಾಡನ್ನು ಮುಂದುವರಿಸಲಿ, ಕಲೀಲಿ, ಹಾಡಲಿ, ಸಂತೋಷ ಪಡಲಿ ಎನ್ನುವುದು ನಮ್ಮ ಆಶಯ ಕೂಡ. ನೀರ್ಪಾಡಿಯಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಹಾಗೂ ಸುದ್ದಿ ಬಳಗದ ಯಶಿತ್ ಕಾಳಮನೆ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.